ನಾವು ಎಷ್ಟೇ ಕಷ್ಟಪಟ್ಟು ಎಷ್ಟೇ ಪ್ರಯತ್ನ ಮಾಡಿದರೂ ಎಲ್ಲ ವಿಷಯಗಳಲ್ಲಿ ವಿಫಲವಾಗುತ್ತಿದ್ದರೆ ಇದಕ್ಕೆ ಕಾರಣ ನಮ್ಮ ಗ್ರಹಗತಿಗಳೇ ಚೆನ್ನಾಗಿ ಇಲ್ಲದೆ ಇರುವುದು ಅಂತ ಹೇಳ್ಬೋದು. ರಾಹು ಮತ್ತು ಕೇತುವಿನ ಪ್ರಭಾವದಿಂದ ನಾವು ಎಲ್ಲಾ ವಿಷಯಗಳಲ್ಲಿ ಅಪಜಯವನ್ನ ಕಾಣಬೇಕಾಗುತ್ತೆ. ಇನ್ನು ಗ್ರಹ ಸ್ಥಿತಿಗಳು ಕೇತುವಿನ ಪ್ರಭಾವ ಹೆಚ್ಚಾಗಿದ್ರೆ ನಾವು ಮಾಡುವ ಪ್ರತಿಯೊಂದು ಕೆಲಸಗಳಲ್ಲೂ ಅಡೆತಡೆಗಳನ್ನ ನೋಡಬಹುದು. ಸ್ನೇಹಿತರೆ, ಸುಮಾರು ಒಂಬತ್ತು ವರ್ಷಗಳ ನಂತರ ರಾಹು ಮತ್ತು ಕೇತುವಿನ ನೀಚ ಪ್ರಭಾವದಿಂದ ಈ ರಾಶಿಯವರು ಮುಕ್ತಿಯನ್ನ ಹೊಂದಲಿದ್ದಾರೆ. ಆ ರಾಶಿಗಳು ಯಾವುವು ಅನ್ನುವುದನ್ನ ಈಗ ನೋಡೋಣ. ಮೊದಲನೇದಾಗಿ ಕರ್ಕಾಟಕ ರಾಶಿ. ಈ ರಾಶಿಯವರು ಜೀವನದಲ್ಲಿ ಆಕಸ್ಮಿಕ ಬದಲಾವಣೆಗಳನ್ನು ಕಾಣುತ್ತಾರೆ ಮತ್ತು ಮಾಡುತ್ತಿರುವ ಕೆಲಸದಲ್ಲಿ ಆದಾಯ ಹೆಚ್ಚಾಗಿ ಬರುತ್ತದೆ. ಪ್ರತಿ ವಿಷಯದಲ್ಲಿ ಭಯವನ್ನು ಪಡುತ್ತಿರುತ್ತೀರಿ, ಆದರೆ ಈಗಿನಿಂದ ಭಯ ಹೋಗಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಇನ್ನು ಈ ರಾಶಿಯ ಪ್ರತಿ ಕೆಲಸದಲ್ಲಿಯೂ ಜಯವನ್ನ ಕಾಣುತ್ತಾರೆ. ಅಂದುಕೊಂಡ ಕೆಲಸಗಳು ನೆರವೇರುತ್ತವೆ. ದೈವ ಬಲ ಕೂಡ ಅನುಕೂಲಕರವಾಗಿದ್ದು ಉನ್ನತ ಸ್ಥಿತಿಯನ್ನು ತಲುಪುವಂತೆ ಮಾಡುತ್ತದೆ. ಇನ್ನು ಎರಡನೇದು ಸಿಂಹರಾಶಿ. ಈ ರಾಶಿಯವರು ಮಾಡುವ ಕೆಲಸಗಳಲ್ಲಿ ಜಯ ಕಾಣುತ್ತಾರೆ. ಸಮಾಜದಲ್ಲಿ ಗೌರವ ಪ್ರತಿಷ್ಠೆ ಜಾಸ್ತಿ ಆಗುತ್ತೆ. ವೈವಾಹಿಕ ಜೀವನ ಸುಖ ನೆಮ್ಮದಿ ಸಿಗುತ್ತದೆ. ಸಂಕಲ್ಪಿತ ಕೆಲಸಗಳು ಮಾಡಲು ಸೂಕ್ತ ಸಮಯ. ಮಾಡುತ್ತಿರುವ ಕೆಲಸಗಳಲ್ಲಿ ಆದಾಯ ಹೆಚ್ಚಾಗಿ ಉನ್ನತ ಸ್ಥಾನಕ್ಕೆ ಏರುತ್ತಾರೆ. ಇನ್ನು ಮೂರನೇ ರಾಶಿ ಮಕರ ರಾಶಿ. ಗ್ರಹ ಪ್ರಭಾವಗಳಿಂದಾಗಿ ಮುಖ್ಯವಾಗಿ ಇವರು ಮಾಡುವ ಎಲ್ಲಾ ಕೆಲಸಗಳು ಜಯವನ್ನು ಸಾಧಿಸುತ್ತಾರೆ. ಆಕಸ್ಮಿಕ ಧನ ಪ್ರಾಪ್ತಿ ಇದೆ. ಇನ್ನು ಗ್ರಹಗಳ ಸ್ಥಾನ ಪಲ್ಲಟದಿಂದ ಮನೆಯಲ್ಲಿರುವ ಕಷ್ಟಗಳು ದೂರವಾಗಿ ಸುಖ ನೆಮ್ಮದಿ ಮೂಡುತ್ತದೆ. ಇನ್ನು ಮಕ್ಕಳ ವಿಷಯದಲ್ಲಿ ನೀವು ಶುಭವಾರ್ತೆಯನ್ನ ಕೇಳುತ್ತೀರಿ. ಕೊನೆಯದಾಗಿ ವೃಶ್ಚಿಕ ರಾಶಿ. ಈ ರಾಶಿಯವರು ಮಾಡುವ ಪ್ರತಿ ಕೆಲಸದಲ್ಲಿ ದೈವ ಕೃಪೆ ಸಿಕ್ಕು ಇಷ್ಟು ದಿನಗಳ ಕಾಲ ನಿಮ್ಮ ಬೆಂಬಲಕ್ಕೆ ಇಲ್ಲದವರೀಗ ನಿಮ್ಮ ಪ್ರತಿ ಕೆಲಸದಲ್ಲೂ ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ. ಇನ್ನು ಸಂಘದಲ್ಲಿ ಕೀರ್ತಿ ಪ್ರತಿಷ್ಠೆ ಗಳಿಸುತ್ತೀರಿ ಮತ್ತು ಊಹಿಸದ ರೀತಿಯಲ್ಲಿ ಧನ ಲಾಭವಾಗಲಿದೆ. ಸ್ನೇಹಿತರೆ, ಇದರಲ್ಲಿ ನಿಮ್ಮ ರಾಶಿ ಇದ್ರೆ ನಿಮ್ಮ ಅನಿಸಿಕೆಯನ್ನ ನಮಗೆ ತಪ್ಪದೆ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.